ಹಲೋ, ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಕರ್ನಾಟಕ ತುಂಬ ಬರೀ ಹಾರ್ಟ್ ಬಗ್ಗೆನೇ ಮಾತು, ಹಾರ್ಟ್ ಅಟ್ಯಾಕು ಹಾರ್ಟ್ ಅಟ್ಯಾಕು. ಹಾಸನದಲ್ಲಿ ಇಷ್ಟು ಹಾರ್ಟ್ ಅಟ್ಯಾಕು, ಇವತ್ತು ಬೇರೆ ಜಿಲ್ಲೆಯಲ್ಲಿ ಇಷ್ಟು ಹಾರ್ಟ್ ಅಟ್ಯಾಕು ಅಂತ ಲಿಸ್ಟ್ ಮಾಡ್ತಾ ಇದ್ದಾರೆ. ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಆತಂಕ ಪಟ್ಟು ಡಿಪ್ರೆಷನ್ಗೆ ಹೋಗಿ, ಸ್ಟ್ರೆಸ್ ಹೋಗಿ, ತಲೆ ಕೆಡಿಸ್ಕೊಂಡು ಹಾಸ್ಪಿಟ್ಲ್ಗೆ ಓಡೋಗಿ ಭಯ ಪಟ್ಕೊಂಡು ಇ ಸಿ ಜಿ ಮಾಡ್ಕೋಗಿ, ಇ ಸಿ ಜಿಯಲ್ಲಿ Heart beat ಜಾಸ್ತಿ ತೋರಿಸುತ್ತೆ, ಅದನ್ನು ಇನ್ನೂ ನೀವು ಟೆನ್ಷನ್ ತಗೋತೀರ. ಭಯ ಪಟ್ಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಡಿ. ಕರ್ನಾಟಕದಲ್ಲಿ ಇಷ್ಟೊಂದು ಸುದ್ದಿ ಹಬ್ಬಿಸಿದಾರಂತ ಎಲ್ರಿಗೂ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಭ್ರಮೆ. ಎದೆ ನೋವು ಅಂತ ಇದ್ರೆ ಅದು ಹಾರ್ಟ್ ಅಟ್ಯಾಕ್ ಅಂತ ತಿಳ್ಕೊಬೇಡಿ. ಹಾರ್ಟ್ ಪಕ್ಕದಲ್ಲಿರೋ ಮೂಳೆ ಅಥವಾ ಮಾಂಸಖಂಡ ಅಥವಾ ಅಸಿಡಿಟಿ ಪ್ರಾಬ್ಲಮ್ ಇರಬಹುದು. ಆತಂಕ ಪಡೋ ಅವಶ್ಯಕತೆ ಇಲ್ಲ. ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನ್ ತೊಗೊಂಡವ್ರಿಗೂ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅನ್ನೋ ಸುದ್ದಿ ಇದ್ದಾವೆ. ಅದಕ್ಕೆ ನುರಿತ ವೈದ್ಯರು ಕ್ಲಿಯರೆನ್ಸ್ ಕ್ಲಾರಿಟಿ ಕೊಡ್ತಿಲ್ಲ. ಅದರಿಂದನೇ ಆಗ್ತಿದೆ ಅಂತ ಇಲ್ಲಿವರೆಗೂ ಯಾರು ಕೂಡ ಹೇಳಿಲ್ಲ. ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಏನ್ ಮಾಡ್ಬೇಕು? ನೀವು ಎದೆ ನೋವು ಅಂತ ಅನಿಸಿದ್ರೆ ನಿಮ್ಮ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟ್ಲೇ ಆಗಲಿ, ಪ್ರೈವೇಟ್ ಹಾಸ್ಪಿಟ್ಲೇ ಆಗಲಿ, ಅಲ್ಲಿ ಇ ಸಿ ಜಿ ವ್ಯವಸ್ಥೆ, ಇ ಸಿ ಜಿ ಸ್ಪೆಷಾಲಿಟಿ ಇದ್ರೆ ಹೋಗಿ ಇ ಸಿ ಜಿ ಮಾಡ್ಕೊಳ್ಳಿ. ಟು ಡಿ ಎಕೋ ಇದ್ರೆ ಮಾಡ್ಕೊಳ್ಳಿ. ಡಾಕ್ಟರ್ ಏನೆಲ್ಲ ಚೆಕಪ್ ಹೇಳ್ತಾರೆ ಮಾಡ್ಕೊಳ್ಳಿ. ನಾರ್ಮಲ್ ಇದ್ರೆ ಭಯ ಪಡಬೇಡಿ. ಸಮಸ್ಯೆ ಇದ್ರೂ ಕೂಡ ಏನೋ ಆಗಲ್ಲ, ಟ್ರೀಟ್ಮೆಂಟ್ ಇದೆ. ಈ ಭಯದಿಂದ ಕರ್ನಾಟಕ ಆದ್ಯಂತ ಎಷ್ಟು ಹಾರ್ಟ್ ಹಾಸ್ಪಿಟಲ್ಗಳಿದಾವಲ್ಲ, ಪ್ರೈವೇಟು ಅಥವಾ ಗೌರ್ಮೆಂಟು, ಎಲ್ಲ ಹೌಸ್ಫುಲ್ ಆಗಿದ್ದಾವೆ, ಫಿಲಮ್ ಥಿಯೇಟರ್ ತರ. ಜನರಲ್ಲಿ ಆತಂಕ ಮೂಡಿಸ್ತಿದ್ದಾರೆ. ಆತಂಕ ಪಡೋ ಅವಶ್ಯಕತೆ ಇಲ್ಲ. ಕಾರಣಗಳು ಇದ್ರೆ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಏನ್ ಕಾರಣ? ಉಸಿರಾಡಕ್ ತೊಂದರೆ ಇದೆಯಾ? ಚೆಸ್ಟ್ ಪೇನ್ ಇದೆಯಾ? ಅಥವಾ ಬೆನ್ನು ಮೇಲ್ಭಾಗದಲ್ಲಿ ನೋವಿದೆಯಾ? ತಲೆ ಸುತ್ತಿದೆಯಾ? ತಲೆ ಸುತ್ತ ಬಂದು ಬಿದ್ದಿದ್ದೀರಾ? ಶುಗರ್ ಇದೆಯಾ? ಬಿ ಪಿ ಇದೆಯಾ? ಥೈರಾಯ್ಡ್ ಇದೆಯಾ? ತೂಕ ಜಾಸ್ತಿ ಇದೆಯಾ? ಅಮ್ಮ ಅಪ್ಪನಿಗೆ ಹಾರ್ಟ್ ಪ್ರಾಬ್ಲಮ್ ಇದೆಯಾ? ಇತ್ಯಾದಿ ಇತ್ಯಾದಿ ಹಾರ್ಟಿಗೆ ಸಂಬಂಧ ಏನಾರ ಪಟ್ಟಿರ್ತಕ್ಕಂಥ ನಿಮಗೆ ಸಮಸ್ಯೆ ಅನಿಸಿದ್ರೆ ಹಾರ್ಟ್ ಹಾಸ್ಪಿಟಲ್ಗೆ ಹೋಗಿ. ಮೈಸೂರು ಸುತ್ತಮುತ್ತಲಿರೋರಿಗೆಲ್ಲ ಮೈಸೂರು jayadeva ಇದೆ. ಬೆಂಗಳೂರು ಸುತ್ತಮುತ್ತಲಿರೋರಿಗೆಲ್ಲ ಬೆಂಗಳೂರಲ್ಲಿ jayadeva, ಬೆಂಗಳೂರಲ್ಲಿ ನಾಲ್ಕು ಪ್ಲೇಸಲ್ಲಿ, ನಾಲ್ಕಲ್ಲ ಮೂರು ಪ್ಲೇಸಲ್ಲಿ jayadeva ಇದೆ. Jayadeva main branch K C general ಹಾಸ್ಪಿಟ್ಲಲ್ಲಿ ಇದೆ. ರಾಜೀವ್ ರಾಜಾಜಿನಗರ್ ಇ ಎಸ್ ಐ ಹಾಸ್ಪಿಟ್ಲಲ್ಲೂ jayadeva hospital ಇದೆ. ಹತ್ತಿರ ಇರೋರೆಲ್ಲ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ಬಿ ಪಿ ಎಲ್ ಕಾರ್ಡ್ಗಳಿದ್ದವರೆಲ್ಲ ಕಡಿಮೆ ರೇಟಲ್ಲಿ ಚೆಕ್ ಮಾಡ್ತಾರೆ. ಮತ್ತೆ ಉತ್ತರ ಕರ್ನಾಟಕದಲ್ಲಿ ಕಲಬುರಗಿನಲ್ಲಿ jayadeva hospital ಇದೆ, ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅಲ್ಲೆಲ್ಲ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಉಳಿದವರಿಗೆಲ್ಲ ದೂರ ಆಗುತ್ತೆ, ಅಲ್ಲಿ ಹೋಗೋದು ಹೇಗೆ ಅಂತ ಹೇಳ್ಬಿಟ್ಟು ಆತಂಕ ಪಡಬೇಡಿ. ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಇ ಸಿ ಜಿ ವ್ಯವಸ್ಥೆ ಇರುತ್ತೆ, ಜಿಲ್ಲಾ ಆಸ್ಪತ್ರೆಗಳಲ್ಲಿ.
ತಾಲೂಕು ಮಟ್ಟದಲ್ಲಿ ಪ್ರೈವೇಟ್ ಅವರೆಲ್ಲ ಇ ಸಿ ಜಿ ಮಾಡ್ತಿರ್ತಾರೆ ಡಾಕ್ಟರ್ಸ್. ಭಯ ಪಡಬೇಡಿ. ರಾತ್ರಿ ಹನ್ನೆರಡು ಗಂಟೆ ಇರಲಿ, ಒಂದು ಗಂಟೆ ಇರಲಿ, ಎದೆನೋವು ಅಂದ ತಕ್ಷಣ ಹಾಸ್ಪಿಟ್ಲ್ಗೆ ಹೋಗಿ ಬೆಳಗ್ಗೆ ಹೋದ್ರೆ ಆಯಿತು ಅಂತ ನೆಗ್ಲೆಕ್ಟ್ ಮಾಡಿಕೊಂಡು ಮನೆಯಲ್ಲಿರಬೇಡಿ. ಈವರೆಗೂ ಕೂಡ ವ್ಯಾಕ್ಸಿನ್ ಒಂದು ತಗೊಂಡಿದ್ದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಯಾರು ಕ್ಲಾರಿಟಿ ಕೊಡ್ತಿಲ್ಲ. ಅದರಿಂದ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಸಮಸ್ಯೆ ಏನೇ ಇದ್ರೂ ಕೂಡ ಹಾಸ್ಪಿಟಲ್ಗಳಿಗೆ ಹೋಗಿ. ಈ ಸುಳ್ಳು ಸುದ್ದಿಗಳು, ಸುಳ್ಳು ಸುದ್ದಿ ಅಂತಿಲ್ಲ, ಹಾರ್ಟ್ ಅಟ್ಯಾಕ್ ಕಾಮನ್ ಆಗಿ ಆಗ್ತಿದ್ದಾವೆ. ರಾಜ್ಯಾದ್ಯಂತನೇ ಇಲ್ಲ, ದೇಶಾದ್ಯಂತನೇ ಇಲ್ಲ, ಇಡೀ ಜಗತ್ತಿನಲ್ಲಿ ದಿನ ಎಷ್ಟು ಲೆಕ್ಕ ಇಲ್ಲದಷ್ಟು ಹಾರ್ಟ್ ಅಟ್ಯಾಕ್ ಆಗ್ತಿದ್ದಾವೆ. ಆದರೆ ಇತ್ತಿತ್ತಲಾಗಿ ಕೌಂಟ್ ಮಾಡ್ತಿದ್ದಾರೆ, ಲೆಕ್ಕ ಮಾಡಿಬಿಟ್ಟು ಜನರಿಗೆ ತೋರಿಸಿ ಭಯ ಹುಟ್ಟಿಸ್ತಿದ್ದಾರೆ. ಅದು ಜನರಲ್ಲಿ ಇನ್ನೂ ಭಯದ ವಾತಾವರಣ. ಆ ಭಯದಿಂದ ಜನ ಇನ್ನೂ ಆತಂಕಕ್ಕೊಳಗಾಗಿ ಸ್ಟ್ರೆಸ್ ಒಳಗಾಗ್ತಿದ್ದಾರೆ. ಜಾಬ್ ಮಾಡೋರೆಲ್ಲ ಜಾಬ್ ಸ್ಟ್ರೆಸ್, ಫ್ಯಾಮಿಲಿ ಜವಾಬ್ದಾರಿ ಹೊಂದೋರೆಲ್ಲ ಫ್ಯಾಮಿಲಿ ಸ್ಟ್ರೆಸ್ ತಗೊಂಡು, ವೈಯಕ್ತಿಕವಾಗಿ ಸಿಕ್ಕಾಪಟ್ಟೆ ಸಾಲ ಮಾಡಿದವರೆಲ್ಲ ಅದು ಸ್ಟ್ರೆಸ್ ತಗೊಂಡು ಡ್ರಿಂಕ್ಸ್ ಮಾಡೋರು, ಸ್ಮೋಕ್ ಮಾಡೋರು, ಇವೆಲ್ಲನೂ ಆರೋಗ್ಯ ಕೆಡಿಸ್ಬಿಡುತ್ತವೆ. ಈ ಗಾಳಿ ಗಾಳಿ ಅಂದರೆ ಸಿಟಿಯಲ್ಲಿ ತುಂಬ ಏರ್ ಪೊಲ್ಯೂಷನ್ ಆಗ್ತಿದೆ, ಅಂದರೆ ಗಾಳಿ ಕಲುಷಿತವಾಗ್ತಿದೆ. ಅದು ಎಷ್ಟು ಪ್ರತಿಶತ ಆಗ್ತಿದೆ ಅಂತ ಯಾರೂ ಹೇಳ್ತಿಲ್ಲ. ಆ ಹೊಗೆ ಹೊಗೆಯಿಂದ ಲಂಗ್ಸು, ಹಾರ್ಟು ಪ್ರಾಬ್ಲಮ್ ಆಗ್ತಿದ್ದಾವೆ. ಸೊ ಇದನ್ನೆಲ್ಲ ನೀವು ಗಮನಿಸಬೇಕು. ತುಂಬ ಗಾಡಿ ಓಡಾಡೋ ಜಾಗದಲ್ಲಿ ಹೋದ್ರೆ ಮಾಸ್ಕ್ ಹಾಕೊಳ್ಳಿ, ಇಲ್ಲಾಂದ್ರೆ ಕರ್ಚೀಫಿಂದ ಮೂಗಿಗೆ ಮುಚ್ಕೊಂಡು ಓಡಾಡಬೇಕು ನೀವು. ಇಲ್ಲಾಂದ್ರೆ ತುಂಬಾ ಕಷ್ಟ ಈ ಜನ್ರೇಷನಲ್ಲಿ. ಮೊಬೈಲ್ ಅಂತೂ ಒಂದು ಕ್ಷಣ ಬಿಟ್ಟಿರಲ್ಲ ನಾವು. ಆ ಮೊಬೈಲ್ ಟವರಿಂದ ಕಿರಣಗಳು ಸೀದಾ ಬರ್ತವೆ. ಮೊಬೈಲ್ ಇಟ್ಕೊಂಡ್ರೆ ಮೊಬೈಲ್ ಕಿರಣಗಳು ಸೀದಾ ಹಾರ್ಟ್ಗೆ ಬರ್ತವೆ, ಬ್ರೈನ್ಗೆ ಬರ್ತವೆ. ಅದರಿಂದನೂ ಕೂಡ ತುಂಬಾ ಸಮಸ್ಯೆ ಆಗ್ತಿದೆ. ಮತ್ತೆ ನೀವುಗಳು ಮನೆಯಲ್ಲಿದ್ರೆ ಟೀ ಗ್ಲಾಸಲ್ಲಿ ಕುಡಿತೀರ, ಅದೇ ಔಟ್ಸೈಡ್ ಹೋದ್ರೆ ಪ್ಲಾಸ್ಟಿಕ್ ಗ್ಲಾಸಲ್ಲಿ ಟೀ ಕೊಡ್ತಾರೆ. ಅಂಥದ್ದನ್ನೆಲ್ಲ ನೀವು ಟೀ ಕುಡಿದ್ರೆ ಪ್ಲಾಸ್ಟಿಕ್ ಅಂದ್ರೆ ತುಂಬಾ ಎಫೆಕ್ಟ್ ಆಗುತ್ತೆ. ಅದರಲ್ಲಿ ವಿಷಕಾರಿ ಅಂಶ ಇರಬಹುದು. ಹಾಗಾಗಿ ಪ್ಲಾಸ್ಟಿಕ್ ಗ್ಲಾಸ್ಗಳಲ್ಲಿ ಟೀ ಕುಡಿಯೋದನ್ನ ನೀವು ನಿಲ್ಲಿಸಿ. ಅದರ ಜೊತೆಗೆ ಬೀದಿ ಬದಿಯ ತಿಂಡಿಗಳು ತಿನ್ಬೇಡಿ ನೀವು. ರಸ್ತೆ ಬದಿಯಲ್ಲಿ ಏನೆಲ್ಲ ಮಾಡ್ತಿರ್ತಾರೆ, ಹಳೆ ಎಣ್ಣೆ, ಸುಟ್ಟಿರೋ ಎಣ್ಣೆಯಲ್ಲಿ ಎಂಟು ದಿವಸ ಹಿಂದ್ಗಡೆ ಮಾಡಿರೋ ಎಣ್ಣೆಯಲ್ಲಿ ಈ ದಿನ ಕೂಡ ಅದೇ ಎಣ್ಣೆಯಲ್ಲೇ ಕರೆದು ಕೊಡ್ತಿರ್ತಾರೆ. ಅದನ್ನೆಲ್ಲ ತಿನ್ಬೇಡಿ. ಆಮೇಲೆ ತುಂಬ ಕಾರಣಗಳಿದಾವೆ, ನಿಮಗೆಲ್ಲ ಜನರಲ್ ಆಗಿ ಗೊತ್ತಿರುತ್ತೆ. ಆ ಕಾರಣಗಳು ನೀವು ಒಂದು ಮನದಲ್ಲಿ ಇಟ್ಕೊಂಡು, ನೆನಪಲ್ಲಿ ಇಟ್ಕೊಂಡು ಬದುಕಬೇಕು ಅಷ್ಟೇನೆ. ಎಲ್ರಿಗೂ ಹಾರ್ಟ್ ನೋವ್ತಿದೆ ಅಂತ ಹಾರ್ಟ್ ಅಟ್ಯಾಕ್ ಇರಲ್ಲ. ಆದರೆ ನೆಗ್ಲೆಕ್ಟ್ ಮಾಡಿಕೊಂಡು ಮನೇಲಿರೋದಲ್ಲ. ಸಮಸ್ಯೆ ದೊಡ್ಡದಾಗೋಕ್ ಮುಂಚೆ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, jayadeva ಹಾಸ್ಪಿಟ್ಲ್ಗಳ ಇದಾವೆ mysuru, bangaluru, ಕಲಬುರಗಿನಲ್ಲಿ. ಉಳಿದಂತಕ್ಕಂಥ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇ ಸಿ ಜಿ ಸ್ಪೆಷಾಲಿಟಿ ಇರುತ್ತೆ.
ಅಂತಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬಹುದು. ಆತಂಕ ಪಟ್ಕೊಂಡು ಸುಮ್ಮನೆ ಸ್ಟ್ರೆಸ್ ತಗೊಂಡ್ರೆ ಸ್ಟ್ರೆಸ್ಸಿಂದ ಹಾರ್ಟ್ ಅಟ್ಯಾಕು ಆಗ್ಬೋದು. ಸೊ ಸ್ಟ್ರೆಸ್ ಸ್ಟ್ರೆಸ್ಸಿಂದ ದೂರ ಇರಿ, ಆರಾಮವಾಗಿರಿ. ಈ ಸುದ್ದಿಗಳನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಮಗೂ ಆಗ್ಬೋದೇನಪ್ಪ ಹಾರ್ಟ್ ಅಟ್ಯಾಕು ಅಂತ ಹೇಳ್ಬಿಟ್ಟು ಭಯ ಪಟ್ಕೊಂಡ್ರೆ ಖಂಡಿತ ಅದೇ ಸ್ಟ್ರೆಸ್ಸಲ್ಲಿ ಉಳ್ಕೊಂಡ್ರೆ ಒಂದಿನ ನಮಗೂ ಬರಬಹುದು. ಸೊ ಏನೇ ಇರಲಿ, ನೀವೇ ಡಾಕ್ಟರ್ ಆಗಬೇಡಿ. ಎದೆ ನೋವು ಅಂದಾಗ ಅಯ್ಯೋ ನನಗೆ ಚೆಸ್ಟ್ ಪೇನ್ ಆಗ್ತಿದೆ, ಓಕೆ, ಬಟ್ ಅದು ಆ್ಯಸಿಡಿಟಿ ಇದೇನಪ್ಪ ಅಂತ ತಿಳ್ಕೊಂಡು ನೀವೇ ಡಾಕ್ಟರ್ ಆಗೋದು ಬೇಡ. ಅದು ಆ್ಯಸಿಡಿಟಿ ಇದೆಯೋ, ಮೂಳೆ ಪ್ರಾಬ್ಲಮ್ ಇದೆಯೋ, ಮಾಂಸಖಂಡದ ಪ್ರಾಬ್ಲಮ್ ಇದೆಯೋ ಅಥವಾ ಹಾರ್ಟ್ ಪ್ರಾಬ್ಲಮ್ ಇದೆಯೋ ಅಂತ ತಿಳ್ಕೋಬೇಕು ಅಂದರೆ ಹಾಸ್ಪಿಟ್ಲಿಗೆ ಹೋಗಲೇಬೇಕು, ಇ ಸಿ ಜಿ ಮಾಡ್ಕೊಳ್ಳೇಬೇಕು, ಡಾಕ್ಟರ್ ಸಲಹೆ ಪಡಿಲೇಬೇಕು. ಅಂದಾಗ ಮಾತ್ರ ನಮ್ಮ ತಲೆಯಲ್ಲಿರೋ ಡೌಟ್ಸು, ಭಯ ದೂರ ಆಗುತ್ತೆ. ಡಾಕ್ಟ್ರ್ ಏನೆಲ್ಲ ಹೇಳಿರ್ತಾರೆ ಅದನ್ನ ಫಾಲೋ ಮಾಡಬೇಕು. ಡಾಕ್ಟರ್ ಹೇಳಿದೆಲ್ಲ ಕೇಳಿಸ್ಕೊಂಡು ಮನೆಗೆ ಬಂದು ಮತ್ತೆ ಅದೇ ಟೆನ್ಷನ್ನು, ಅದೇ ಸ್ಟ್ರೆಸ್ಸು, ಅದೇ ಸಮಸ್ಯೆಗಳು ತಲೆಯಲ್ಲಿ ಇಟ್ಕೊಂಡು ಬದುಕೋದು ಬೇಡ. ಡ್ರಿಂಕ್ಸ್ ಮಾಡೋರೆಲ್ಲ ಡ್ರಿಂಕ್ಸ್ ಬಿಡಿ. ನಿಮ್ಮ ಸಮಸ್ಯೆ ನಿಮ್ದು, ಫ್ಯಾಮ್ಲಿ ನಿಮ್ಮನ್ನೇ ನಂಬಿರ್ತಾರೆ. ಸೊ ನೀವು ಡ್ರಿಂಕ್ಸ್ ಮಾಡ್ತಾ ಮಾಡ್ತಾ ಲಿವರ್ ಪ್ರಾಬ್ಲಮ್ಮು, ಆಮೇಲೆ ಹಾರ್ಟ್ ಪ್ರಾಬ್ಲಮ್, ಲಂಗ್ಸ್ ಪ್ರಾಬ್ಲಮಿಂದ ಎಷ್ಟೋ ಜನ ಡೆತ್ ಆಗಿದ್ದಾರೆ. ಆಮೇಲೆ ಫ್ಯಾಮ್ಲಿನ ಅನಾಥ ಮಾಡಿದ್ದಾರೆ. ಈ ಡ್ರಿಂಕ್ಸಿಂದ ದೂರ ಇರಿ, ಸ್ಮೋಕಿಂದ ದೂರ ಇರಿ, ಕಲುಷಿತ ವಾತಾವರಣದಿಂದ ದೂರ ಇರಿ. ಏರ್ ಪೊಲ್ಯೂಷನ್ ಆಗ್ತಿದ್ರೆ ಜಾಗೃತ ಜಾಗರೂಕತೆಯಿಂದ ಓಡಾಡಿ ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಯಾವುದೇ ಭಯ ಬೇಡ. ಎಲ್ಲ ಜಿಲ್ಲೆಗಳಲ್ಲೂ ಹಾರ್ಟ್ ಅಟ್ಯಾಕ್ ಆಗ್ತಿದಾವೆ. ಸೊ ಲಿಸ್ಟ್ ಮಾಡಿ ಎಲ್ರಿಗೂ ತೋರಿಸೋದು ಅದು ಒಂದು ಭಯ ಹುಟ್ಟಿಸುವಂಥದ್ದೇ ನನ್ನ ಪ್ರಕಾರ. ಆ ಥರ ಭಯ ಹುಟ್ಟಿಸ್ಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಏನೇ ಇರಲಿ, ಯಾರು ಕೂಡ ಭಯ ಪಡಬೇಡಿ. ಆ ಥರ ಚೆಸ್ಟ್ ಪೇನ್ ಇದ್ರೆ ರಾತ್ರಿ ಹನ್ನೆರಡು ಗಂಟೆ ಇರಲಿ, ಹಾಸ್ಪಿಟ್ಲ್ಗೆ ಹೋಗಿ ಆರಾಮಾಗಿರಿ, ಯಾವುದೇ ಆತಂಕ ಬೇಡ. ಇದು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಕಳಕಳಿ ಮತ್ತೆ ಮನವಿ. ಯಾರೆಲ್ಲ ಇದು ಮೊದಲ ಬಾರಿಗೆ ನೋಡ್ತಿದ್ದೀರೋ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ, ಎಲ್ಲರೂ ಚೆನ್ನಾಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.